1947ಕ್ಕಿಂತ ಮುಂಚೆ ಜ್ಞಾಪಿಸ್ಕೊಳ್ಳಿ, ನಮ್ಮ ರಾಜರುಗಳ ಒಡೆದಾಟದಿಂದ, ಕಿತ್ತಾಟದಿಂದ ಬ್ರಿಟಿಷರು ಬಂದು ನಮ್ಮನ್ನು ಆಳಿದ್ರು. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಬ್ರಿಟಿಷರು ಬಂದು ನಮ್ಮನ್ನು ಆಳಿದ್ರು. ಈ ಪಶುಗಳನ್ನು ಮಾರಿದ ಹಾಗೆ ನಮ್ಮನ್ನು ಮಾರಿದ್ರು. ಅದೆಲ್ಲ ಜಯಿಸಿಕೊಂಡು ಸ್ವತಂತ್ರ. ಇವತ್ತು ವಿಜ್ಞಾನ ಬೆಳೀತಾ ಇದೆ, ನಾವು ಎತ್ತ ಸಾಕ್ತಾ ಇದ್ದೀವಿ ಅಂತ. ನನಗೆ ಆ ಸ್ವಾಮೀಜಿಯವರು ಮಾತನಾಡ್ತಾ ಇದ್ದಾಗ ವಿಜ್ಞಾನ ಮತ್ತು ಜ್ಞಾನದ ಕಲ್ಪನೆಯನ್ನು ಕೊಟ್ಟರು. ವಿಜ್ಞಾನ ಎತ್ತ ಬೆಳಗ್ತಾ ಇದೆ ನೋಡಿ. ಒಂದು ಕಡೆ ಮೌಢ್ಯತೆ ನಮ್ಮನ್ನು ನಿಂತ ನೀರಾಗಿಸ್ತಾ ಇದೆ, ವಿಜ್ಞಾನ ನಮ್ಮನ್ನು ಚಲಿಸುವ ನೀರಿನ ಕಡೆ ಕರ್ಕೊಂಡು ಹೋಗ್ತಾ ಇದೆ. ಯಾವ ಕಡೆ ಹೋಗ್ಬೇಕು ಅನ್ನೋದೇ ನಮಗೆ ದ್ವಂದ್ವ ಆಗ್ಬಿಟ್ಟಿದೆ. ನೀವು ಇಲ್ಲಿ ಈ ವಿಷಯ ಕೇಳ್ತೀರಿ, ಕಾಲೇಜ್ಗೆ ಹೋದ್ಮೇಲೆ ಮತ್ತೊಂದು ವಿಷಯ ನಿಮಗೆ ಬರುತ್ತೆ. ನಾವು ಒಪ್ಕೊಂಡ್ಬಿಟ್ಟಿದ್ವಿ ಸಂವಿಧಾನದ ಪ್ರಕಾರ ಬಹು ಸಂಸ್ಕೃತಿಯ ದೇಶ ಇದು ಅಂತ. ಇವತ್ತು ಏಕ ಸಂಸ್ಕೃತಿ ಬಂದು ನಮ್ಮ ಮೇಲೆ ಗದಪ್ರಹಾರ ಮಾಡ್ತಾ ಇದೆ. ಎಲ್ಲಿ ಏಕ ಸಂಸ್ಕೃತಿ ಬರುತ್ತೋ ಅಲ್ಲಿ ಮೌಢ್ಯತೆ ಹೆಚ್ಚು ದಾಪಕಾಲಾಗುತ್ತೆ. ಪ್ರಶ್ನೆ ಮಾಡುವ ಮನೋಭಾವವನ್ನು ಕಳ್ಕೊಂಡ್ಬಿಡ್ತೀವಿ ನಾವು. ಹಾಗೆ ಮತ್ತೆ ಮೌನಕ್ಕೆ ಜಾರ್ತೀವಿ. ಪ್ರೀತಿಯ ವಿದ್ಯಾರ್ಥಿಗಳೇ, ವಿಜ್ಞಾನ ಯಾವ ನಾಗಾಲೋಟದಲ್ಲಿ ಹೋಗ್ತಾ ಇದೆ ಅಂತಂದ್ರೆ, ಈ ಭೂಮಿ ಮೇಲೆ ಜಾಗ ಇಲ್ಲ. ನಾವಾಗಲೇ ಉಪಗ್ರಹದಲ್ಲಿ ಸೈಟ್ ಮಾಡ್ತಾ ಇದ್ದೀವಿ. ಇನ್ನೊಂದು ಉಪಗ್ರಹ, ಅಲ್ಲಲ್ಲಿ ಜನ ಇದ್ದಾರೆ, ನಮ್ಮ ಹಾಗೆ ಎಲಿಯನ್ಸ್ ಇದ್ದಾರೆ, ಅವರು ನಮ್ಮ ಕಡೆಗೆ ಬರ್ತಾ ಇದ್ದಾರೆ. ಈ ಭೂಮಿ ಮೇಲೆ ಏನ್ ನಡೀತಾ ಇದೆ ಅಂತ ಹೇಳಿ ಆಗಾಗ್ಗೆ ಬಂದು ಹೋಗ್ತಾ ಇದ್ದಾರೆ. ಅದ್ರ ಬಗ್ಗೆ ನಾವು ಸಂಶೋಧನೆ ಮಾಡ್ತಾ ಇದ್ದೀವಿ. ನಮ್ಮ ಭೂಮಿಯಿಂದ, ಅರ್ಥ ಮಾಡ್ಕೊಳ್ಳಿ, ನಮ್ಮ ಭೂಮಿಯಿಂದ ವಿದ್ಯಾರ್ಥಿಗಳ, ಯುವ ಜನರ, ವಯಸ್ಕರ, ಮಹಿಳೆಯರ ಎಲ್ಲ ವಾಯ್ಸ್ಗಳನ್ನು ಕಳಿಸಿ ಉಪಗ್ರಹದ ಮೂಲಕ ಇನ್ನೊಂದು ಉಪಗ್ರಹಕ್ಕೆ ಕಳಿಸ್ತಾ ಇದ್ದೀವಿ, ಮಾಹಿತಿ ಕೊಡ್ತಾ ಇದ್ದೀವಿ, ನಾವಿದ್ದೀವಿ ಅಂತ. ಆ ಲೆವೆಲಲ್ಲಿ ನಾವು ಹೋಗ್ತಾ ಇದ್ದೇವೆ. ಈಗ ನೀವೇನಿದ್ದೀರಿ, ನಿಮ್ಮ ಮಕ್ಕಳು, ನಿಮ್ಮ ಒಬ್ಬ ಹೆಣ್ಣು ಮಗಳು ಇನ್ನೊಂದು 200 ವರ್ಷದ ನಂತರ ಆ ಉಪಗ್ರಹದ ಮೇಲೆ ನಿಂತ್ಕೊಂಡು ಮಗುವನ್ನ ತೋರಿಸಿ, ಅಪ್ಪ ಕೆಳಗಡೆ ಭೂಮಿ ಇದೆಯಲ್ಲ ಅದು ನನ್ನ ತವರು ಮನೆ ಅಂತ ಹೇಳೋ ಸ್ಥಿತಿಗೆ ಬರ್ತಾ ಇದೆ. ಇದನ್ನು ಅರ್ಥ ಮಾಡ್ಕೊಳ್ಳಿ, ಅದು ನನ್ನ ತವರು ಮನೆ ಭೂಮಿ. ಇನ್ನೊಂದು ಉಪಗ್ರಹದಲ್ಲಿ ಕುಳಿತುಕೊಂಡು ಆ ಲೆವೆಲ್ಗೆ ನಮ್ಮ ವಿಜ್ಞಾನ ಮುಂದುವರಿತಾ ಇದೆ. ಆದರೆ ನಾವೆಲ್ಲಿದ್ದೀವಿ? ಯಾವುದಕ್ಕೂ ಜೋತು ಬಿದ್ದದ ಮೇಲೆ ಗದಪ್ರಹಾರ ಮಾಡ್ತಾ ಇದ್ದೀವಿ.
ಅದಾಗಬಾರ್ದು. ಯಾಕೆ ಅಂದ್ರೆ ನಾನೀಗ ಹೇಳ್ತಾ ಇದ್ದೀನಿ, ನಾನು ಈ ಧರ್ಮ ಆ ಧರ್ಮ, ನಾನು ಏಕ ಸಂಸ್ಕೃತಿ ಅಂತ ನಿಮ್ಮ ಮೇಲೆ ನಾವುಗಳು ಹೊಡೆದಾಡ್ತಾ ಇದ್ರೆ, ಆ ದೇಶ ಈ ದೇಶ ಮತ್ತೊಂದು ದೇಶ ಅಂತ ನಾವು ಹೊಡೆದಾಡ್ತಾ ಇದ್ರೆ, ಇನ್ನೊಂದು ಉಪಗ್ರಹದವರು ಬಂದು ನಮ್ಮ ಭೂಮಿಯ ಮೇಲೆ ಝಾಂಡ ಹೂಡ್ತಾರೆ. ಇದು ಈಗಿನ ಪರಿಸ್ಥಿತಿಯಲ್ಲ, ಇನ್ನು ಮುಂದೆ ನಡೆಯುವಂಥ ಸತ್ಯದ ಘಟನೆಗಳು. ಅದ್ರ ಬಗ್ಗೆ ನೀವೆಲ್ಲ ಯೋಚನೆ ಮಾಡಬೇಕಾಗಿದೆ. ಪ್ರಶ್ನೆ ಮಾಡುವ ಮನೋಭಾವನೆ ಇಲ್ಲ, ಚಿಂತನೆ ಮಾಡುವ ಮನೋಭಾವ ಕಿತ್ಕೊಂಡ್ಬಿಟ್ಟಿದ್ದೀವಿ. ಭಯದ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದ್ದೀವಿ. ನೋಡಿ, ನಮ್ಮ ಮನೆಯಿಂದಲೇ ಸ್ಟಾರ್ಟ್ ಆಗುತ್ತೆ ಭಯ. ನಮ್ಮಮ್ಮ ಹೇಳ್ತಾಳೆ, ಏ ಗುಮ್ಮ ಬರುತ್ತೆ ಗುಮ್ಮ, ಹಾಲು ಕುಡಿಲಿಲ್ಲ ಅಂದ್ರೆ ಅಲ್ಲೇ ಭಯ, ಅಲ್ಲಿ ಸ್ಟಾರ್ಟ್ ಆಗ್ಬಿಟ್ಟಿದೆ. ಒಂದು ತಿಳ್ಕೊಳ್ಳಿ ಪ್ರೀತಿಯ ವಿದ್ಯಾರ್ಥಿಗಳೇ, ಭಯ ಮತ್ತು ಆತಂಕ ಮೌಢ್ಯತೆಗೆ ಕಾರಣ. ಮೌಢ್ಯತೆ ಎಲ್ಲಿ ಹೆಚ್ಚು ಇದೆ ಅಲ್ಲಿ ಭಯ ಇದೆ, ಆತಂಕ ಇದೆ, ಖಿನ್ನತೆ ಇದೆ. ಅದರಿಂದ ಹೊರಬನ್ನಿ. ನಾನೇನು ಹೆಚ್ಚಿಗೆ ಮಾತನಾಡಲ್ಲ. ಪ್ರಶ್ನೆ ಮಾಡುವ ಮನೋಭಾವವನ್ನು ಇಟ್ಕೊಳ್ಳಿ. ವಿವೇಚನೆ, ಆಲೋಚನೆ, ವಿಮರ್ಶೆ, ಪ್ರಶ್ನೆ ಇಷ್ಟೇ ಸಾಕು ನಿಮಗೆ. ಇವ್ರು ಹೇಳಿದ್ದೆಲ್ಲ ಎಷ್ಟು ಸತ್ಯ, ಎಷ್ಟು ಸುಳ್ಳು, ಎಷ್ಟನ್ನು ತಗೋಬೇಕು, ಎಷ್ಟು ತಗೋಬಾರ್ದು ಅಂತಕ್ಕಂಥ ಚಿಂತನೆಯನ್ನು ನೀವು ಮೈಗೂಡಿಸ್ಕೊಂಡ್ಬಿಟ್ರೆ ಮತ್ತೆ kuvempu ಬೇಡ, ಮತ್ತೆ ಬುದ್ಧ ಬೇಡ. ನನಗೆ ಕೆಲವರು ವೇದಿಕೆ ಮೇಲೆ ಇರ್ತಾರೆ, ನಾನು ಬುದ್ಧನ ಅಭಿಮಾನಿ, kuvempu ಅಭಿಮಾನಿ ಅಂತ ವೇದಿಕೆ ಮೇಲೆ ಹೇಳ್ತಾರೆ ಅಷ್ಟೇ, ಮನೆ ಒಳಗಡೆ ಹೋಗಿ ಮಾಡಬಾರ್ದು ಮಾಡ್ತಾರೆ. ನನಗೆ ಅಭಿಮಾನಿಗಳ ಮೇಲೆ ನಂಬಿಕೆ ಇಲ್ಲ, ಅನುಯಾಯಿಗಳ ಮೇಲೆ ನಂಬಿಕೆ ಇದೆ. ನಮ್ಗಿವತ್ತು ಅನುಯಾಯಿಗಳು ಬೇಕಾಗಿದ್ದಾರೆ, ಮನಸ್ಸನ್ನ ಗಟ್ಟಿತನಗೊಳಿಸುವಂತ ಮನಸ್ಸುಗಳು ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಪರಿಷತ್ ಮುನ್ನಡೆ ಇಟ್ಟಿದೆ. ನಾನು ಮೌಢ್ಯ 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 ಅಂತ ಮಾತಾಡ್ತಲೇ ಇದ್ದೀನಿ, ಅದೂ ಕೂಡ ನೆಗೆಟಿವ್ ಆಗಿ ಹೋಗ್ತಾ ಇದೆ. ನಾನೊಬ್ರಿಗೆ ಹೇಳ್ತಾ ಇದ್ದೆ, ಮೌಢ್ಯ ಅನ್ನೋದೇ ಬೇಡ, ವಿಜ್ಞಾನದ ಪರಿಕರವನ್ನ, ಸತ್ಯವನ್ನ ಜನರ ಮುಂದೆ ಇಡೋಣ. ಪ್ರತಿಯೊಂದು ಹಂತದಲ್ಲಿ ವಿಜ್ಞಾನ ಇದೆ, ರೈತನಲ್ಲಿ ವಿಜ್ಞಾನ ಇದೆ, ಮಗುವಿನಲ್ಲಿ ವಿಜ್ಞಾನ ಇದೆ. ಆದರೆ ನಾನು ಇವತ್ತು ವಿಜ್ಞಾನ ಎಷ್ಟು ಮಟ್ಟಿಗೆ ಹೋಗ್ತಾ ಇದೆ ಯೋಚನೆ ಮಾಡಿ. ಮುಂದೆ ಗಂಡು ಹೆಣ್ಣು ಸಂಪರ್ಕನೇ ಬೇಡ, ಚಿಂತನೆ ಮಾಡಿ. ಗಂಡು ಹೆಣ್ಣಿನ ದೈಹಿಕ ಸಂಬಂಧ, ಲೈಂಗಿಕ ಸಂಬಂಧ, ಪ್ರೀತಿ, ವಾತ್ಸಲ್ಯ, ಮಮತೆ ಎಲ್ಲವನ್ನೂ ಕೊಡ್ತಿತ್ತು. ಇವತ್ತಾಲೆ ಪಶುಗಳಿಗೆ ಸ್ಪರ್ಮ್ ತಗೊಂಡು ನಾವು ಮಗುನ ಉತ್ಪತ್ತಿ ಮಾಡ್ತಾ ಇದೀವಿ. ಹಾಗೆ ನೆಕ್ಸ್ಟ್ ಗಂಡು ಹೆಣ್ಣಿನ ನಡುವೆ ಸಂಬಂಧನ ಇಲ್ಲದೆ ವೀರ್ಯಾಣುನ ಸ್ಪರ್ಮನ ಅಂತ ಏನು ತಗೊಂಡು ಬ್ಯಾಂಕ್ ಇಡ್ತೀವಿ. ಮುಂದಕ್ಕೆ ನಾವು ಎಂತ ಸ್ಥಿತಿಗೆ ಹೋಗ್ತೀವಿ, ರೋಗಗಳಾಗ್ತೀವಿ ಸ್ನೇಹಿತರೆ. ನಾವು ಮುಂದೆ ಮಾನವೀಯ ಮೌಲ್ಯವನ್ನು ಕಳ್ಕೊಳ್ತೀವಿ.
ಒಂಟಿಯಾಗಿ ಬದುಕ್ತೀವಿ, ವಿಕೃತ ಮನಸ್ಸಿನೊಂದಿಗೆ ಬದುಕ್ತೀವಿ. ಆ ಕಾಲ ದೂರ ಇಲ್ಲ. ಅದು ಆಗ್ಬಾರ್ದು ನಂಗಿದ್ರೆ ಬುದ್ಧನ ಚಿಂತನೆಗಳು, ಅಂಬೇಡ್ಕರ್ ಚಿಂತನೆಗಳು, ಬಸವನ ಕಾಯಕದ ಚಿಂತನೆಗಳು ನಾವು ಮೈಗೂಡಿಸ್ಕೊಳ್ಬೇಕಾಗುತ್ತೆ. ವೇದಿಕೆ ಮೇಲೆ ಮಾತನಾಡ್ತೀವಿ ನಾವು, ಹೆಚ್ಚೆಲ್ಲವರೇ ವೇದಿಕೆ ಮೇಲೆ ಮಾತಾಡ್ತೀವಿ ಬಸವಣ್ಣನ ಬಗ್ಗೆ. ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ. ಎಲ್ಲಿದೆ ಪ್ರಾಕ್ಟಿಕಲ್? ಕಲಬೇಡ ಅಂತಕ್ಕಂಥ ಒಂದೇ ಒಂದು ಮಾತನ್ನ ನಮ್ಮ ಮಕ್ಕಳಿಗೆ ನಾವು ಮೈಗೂಡಿಸ್ಕೊಂಡಿದ್ರೆ ಇವತ್ತು IPS ಸೆಕ್ಷನ್ಗಳು ಬರ್ತಿರ್ಲಿಲ್ಲ, ಪೊಲೀಸ್ ಸ್ಟೇಷನ್ ಬರ್ತಿರ್ಲಿಲ್ಲ, IPC ಸೆಕ್ಷನ್ಗಳೇ ಇರ್ತಿರ್ಲಿಲ್ಲ. ಕೊಲಬೇಡ ಅಂತ ಒಂದೇ ಒಂದು ಪಾಯಿಂಟ್ ಅನ್ನ ಮೈಗೂಡಿಸ್ಕೊಂಡಿದ್ರೆ ಇವತ್ತು ಜೈಲುಗಳಿರ್ತಿರ್ಲಿಲ್ಲ, 504 ಇರಲಿಲ್ಲ, 541 ಇರ್ತಿರ್ಲಿಲ್ಲ. ಯೋಚನೆ ಮಾಡಿ. ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ ಅಂತ ಒಂದು ಕಾನ್ಸೆಪ್ಟ್ ಅನ್ನು ಇಟ್ಕೊಂಡಿದ್ರೆ ಅಲ್ಟ್ರಾಸಿಟಿ ಕೇಸ್ಗಳು ಬರ್ತಿರ್ಲಿಲ್ಲ. ಎಲ್ಲಿದೆ ನಮಗೆ ತಿಳುವಳಿಕೆ, ಪ್ರಜ್ಞಾವಂತಿಕೆ? ಇವತ್ತು ಯಾವ ವ್ಯಕ್ತಿಗಳು ಭೂಮಿಯ ಪ್ರಕೃತಿಯ ಮೇಲೆ ಇದ್ದಂತ ಒಂದು ಕಲ್ಲನ್ನು ತಂದು ಇಲ್ಲಿಟ್ಟು ಅಯ್ಯೋ ನಾನು ನಿನ್ ಬಿಸಿಲಲ್ಲಿ ಒಣಗಿಸ್ಬಿಟ್ಟೆ ಅಂತ ಕೇಳ್ತಾರೋ, ಅದೆಲ್ಲ ಕೇಳಬೇಕಾಗಿರೋದು ಪ್ರಕೃತಿ ಧರ್ಮ, ಅದು ಅಲ್ಲಿರುತ್ತೆ. ಅದು ಕೇಳುವ ಬದಲು ನಾವಿವತ್ತು ಮನೆ ಕಟ್ಟಿಕೊಟ್ಟಿಲ್ಲ. ಸಾವಿರಾರು ಜನ ನಮ್ಮ ದೇಶದಲ್ಲಿ ಮನೆಗಳಿಲ್ಲ, ಸೂರಿಲ್ಲದೆ ಇದ್ದಾರೆ, ಅದ್ರ ಬಗ್ಗೆ ಚಿಂತನೆ ಇಲ್ಲ. ಹಸಿವಿನಿಂದ ಬಳಲ್ತಾ ಇದ್ದಾರೆ, ಅದಕ್ಕೆ ಬಗ್ಗೆ ಯೋಚನೆ ಇಲ್ಲ. ಪ್ರಕೃತಿ ಬಗ್ಗೆ ಯೋಚನೆ ಮಾಡ್ತಾ ಇದೀವಿ. ಒಂದು ಕಲ್ಲನ್ನು ಇಲ್ಲಿ ತಂದ್ಬಿಟ್ರೆ ಅಯ್ಯೋ ಅನ್ನೋದ್ರ ಬಗ್ಗೆ ಎಲ್ಲ ಚಿಂತನೆ ಬೇಕಾಗಿರೋದು. ಮಾನವೀಯತೆ ಬಗ್ಗೆ ಚಿಂತನೆ ಮಾಡಬೇಕಾಗಿದೆ, ಮನುಷ್ಯತ್ವದ ಬಗ್ಗೆ ಚಿಂತನೆ ಮಾಡಬೇಕಾಗಿದೆ. ಬಹು ಸಂಸ್ಕೃತಿ ನಮ್ಮ ಮುಂದೆ ಮೈಗೂಡಿಸ್ಕೋಬೇಕಾಗಿದೆ. ನಾವು ಮೈಗೂಡಿಸ್ಕೊಳ್ಳಿಲ್ಲ ಅಂದರೆ ಸ್ನೇಹಿತರೆ ನೋಡಿ, ನಮ್ಮ ದೇಶಕ್ಕೆ ಬೇಕಾಗಿರೋದು ಈ ಬಟ್ಟೆ ಅನ್ನೋ ಬಹು ಸಂಸ್ಕೃತಿ. ಮನುಷ್ಯತ್ವ ಅನ್ನೋದು ಸಂಸ್ಕೃತಿ, ವಿಕೃತಿ ಅಲ್ಲ. ಇದನ್ನು ಮನುಷ್ಯತ್ವ ಅಂದರೆ ಎಲ್ಲ ಧರ್ಮಗಳನ್ನು ಮೀರಿ ಮಾನವೀಯ ಧರ್ಮ ಮೈಗೂಡಿಸ್ಕೊಳ್ಳಿಲ್ಲ ಅಂದರೆ, ಮನುಷ್ಯತ್ವವನ್ನು ಮೈಗೂಡಿಸ್ಕೊಳ್ಳಿಲ್ಲ ಅಂದರೆ, ಇದನ್ನು ಆಗ ಅಂದ್ಕೊಳ್ಳಿ, ಈ ಕರ್ಚೀಪನ್ನು ನಾವು ಉದಾಸೀನ ಮಾಡಿದರೆ, ಬೇರೆ ಜನರ ಮಾತಿಗೆ ಬಲಿಯಾದರೆ, ಮೌಢ್ಯಕ್ಕೆ ಬಲಿಯಾದರೆ, ನೋಡಿ ಇಲ್ಲೆಲ್ಲ ನಮ್ಮ ಥೀಮ್ಗಳೇನಿದೆ, ನಮ್ಮ ಬದ್ಧತೆ ಏನಿದೆ, ಅವೆಲ್ಲವೂ ಕೂಡ ಇದ್ರೊಳಗಡೆ ಕೂರಿಸ್ತಾರೆ. ಕೊನೆಗೆಲ್ಲ ಹೋಗಿ ನಾವೆಲ್ಲ ಮಾಯ ಆಗಬೇಕಾಗತ್ತೆ, ಮೌಢ್ಯತೆಗೆ ಮತ್ತೆ ಬಲಿಯಾಗಬೇಕಾಗತ್ತೆ.
ನಾವು ಇಲ್ಲ, ನೀವು ಇಲ್ಲ, ಈ ಜಗತ್ತು ಇಲ್ಲ. ನಾವು ನೀವು ಇರಬೇಕು ಅನ್ನಂಗಿದ್ರೆ ಮಾನವೀಯ ಧರ್ಮವನ್ನು ಬೆಳೆಸೋಣ. ಮತ್ತೆ Kuvempu, Buddha, Basava, Ambedkar ಬರಬೇಕು ಅನ್ನಂಗಿದ್ರೆ ಪ್ರಶ್ನೆ ಮಾಡುವ ಚಿಂತನೆ ಬೇಕಾಗಿದೆ. ಪ್ರಶ್ನೆ ಮಾಡಲಿಲ್ಲ, ನಿಮ್ಮನ್ನು ನೀವು ಅರ್ಥಕೊಳ್ಳಿಲ್ಲ ಅಂದರೆ ಮತ್ತೆ ನಾವು ಮಾಯ ಆಗ್ತೀವಿ. ಅರ್ಥಕೊಂಡ್ರೆ ನೋಡಿ ಎಗೈನ್ ಅದರೊಳಗಡೆಯಿಂದ ಮತ್ತೆ ಓಪನ್ ಆಗಿ ನಮ್ಮೊಂದಿಗೆ ಜೀವನ ಮಾಡುತ್ತೆ. ಅದೇ ಸಹಜ ಜೀವನದ ಬದುಕು. ನಮ್ಮ ಪರಿಷತ್ ನಿಮ್ಮ ಮುಂದೆ ಇದೆ. ಬರೀ 260 ರೂಪಾಯಿ ಕೊಟ್ಟು ಮೆಂಬರ್ ಆಗಿ ರಾಜ್ಯದಾದ್ಯಂತ 42,000 ಜನ ಈಗಾಗಲೇ ಸದಸ್ಯರಾಗಿದ್ದಾರೆ. ನಮ್ಮ ನಡೆ ವಿಜ್ಞಾನದೆಡೆಗೆ, ಇನ್ನೊಬ್ಬರು ಬೈಯೋದಲ್ಲ. ನಮ್ಮ ನುಡಿ ವಿಜ್ಞಾನದ ನುಡಿ, ನಮ್ಮ ನಡೆ ವಿಜ್ಞಾನದ ನಡೆ, ನಮ್ಮ ಬಾಳು ವಿಜ್ಞಾನದ ನಡೆ. ಎಲ್ಲೂ ಹೋಗಿಲ್ಲ. ಇದು ಪ್ರಶ್ನೆ ಅಲ್ಲಿಗೆ ಬಿಟ್ಕೋಬೇಡಿ, ಬರೀ ಕ್ಲಾಸ್ನೊಂದಿಗೆ ಮುಕ್ತಾಯ ಮಾಡಬೇಡಿ. ಸೈನ್ಸ್ ಹೇಳುತ್ತೆ ಶೂನ್ಯದಿಂದ ಏನನ್ನು ಸೃಷ್ಟಿ ಮಾಡೋಕ್ಕಾಗಲ್ಲ. ನೋಡಿ, ನಿಮ್ಮ ಮುಂದೆ ಇದರೊಳಗಡೆ ಹಾಕಿ ಸತ್ಯ, ನೀವು ನೋಡ್ತಾ ಇರೋ ಸತ್ಯ, ಆ ನೋಡ್ತಾ ನೋಡ್ತಾ ಇದ್ದಾಗೆ ಹಿಂಗೆ ಮಾಡಿ ತೆಗೆಯೋದು ಸತ್ಯ. ನಮ್ಮ ಇಡೀ ಮನಸ್ಸು ಇಲ್ಲಿರುತ್ತೆ, ಆದರೆ ಅಲ್ಲೊಂದು ಪ್ಲಾಸ್ಟಿಕ್ ಕೆಬ್ಬೆರಳಿದೆ, ಅದ್ರೊಳಗಡೆ ಹೋಗಿ ಸೇರ್ಕೊಂಡಿರುತ್ತೆ. ಇದು ತಿರುಪತಿ ತಿಮ್ಮಪ್ಪಂಗೂ ಗೊತ್ತಾಗಲ್ಲ, ಇನ್ ದೇವ್ರಿಗೂ ಗೊತ್ತಾಗಲ್ಲ, ನಮ್ಗಿನ್ನೆಲ್ಲಿ ಗೊತ್ತಾಗತ್ತೆ. ತಟ್ಟಿ ಚಪ್ಪಾಳೆ, ಬರೀ ಚಪ್ಪಾಳೆ ಮೇಲೆ ನಾವು ಕಾಲ ಕಳೀತೀವಿ. ಇಲ್ಲ, ಮನಸ್ಸು ಇಲ್ಲಿರ್ಲಿ. ನೋಡಿ, ನಮ್ಮ ಮನಸ್ಸನ್ನು ಎಲ್ಲಿ ತೆಗೆದುಕೊಂಡು ಹೋಗ್ತಾರೆ. ಇದು ಪ್ಲಾಸ್ಟಿಕ್ ಹೆಬ್ಬೆರಳು ನಮಗೆ ಗೊತ್ತಾಗಲ್ಲ. ದೇವರಿಗೂ ಮೋಸ ಮಾಡುವ ಜೀವಿ ಈ ಪ್ರಪಂಚದಲ್ಲಿದ್ದಾರೆ ಅಂದರೆ ಮನುಷ್ಯ ಮಾತ್ರ, ಇನ್ಯಾರೂ ಅಲ್ಲ. ದೇವರ ಹೆಸರು ಹೇಳ್ಕೊಂಡು ಆದ್ರತನ ಮಾಡ್ತಾನೆ ಅಂದರೆ ಮನುಷ್ಯ ಮಾತ್ರ. ನನಗೆ ಎಚ್ ಎಲ್ ನಾಗರಾಜು ಮಾತಾಡುವ ಕೇಳಿಸ್ಕೊತು, ರೈತ ಜಮೀನು ಮಾಡಿ ಮನೆ ಮಾರಿ ಜಾತ್ರೆ ಮಾಡ್ತಾನೆ, ಅರ್ಚಕ ಜಾತ್ರೆ ಮಾಡಿ ಮನೆ ಕಟ್ತಾನೆ. ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲ ಸ್ನೇಹಿತರೆ, ಈ ಪ್ಲಾಸ್ಟಿಕ್ ಹೆಬ್ಬೆರಳು ಎಲ್ಲಿದೆ, ನಮ್ಮ ಮನಸ್ಸು ಇಲ್ಲಿರುತ್ತೆ. ನಮ್ಮ ಮನಸ್ಸನ್ನು ಈ ಕಡೆ ಡೈವರ್ಟ್ ಮಾಡ್ತಾರೆ. ನೋಡ್ತಾ ಇದ್ದಂಗೆ ಗೊತ್ತಿಲ್ಲದ ರೀತಿಯಲ್ಲಿ ಈ ಪ್ಲಾಸ್ಟಿಕ್ ಹೆಬ್ಬೆರಳನ್ನ ಇದ್ರೊಳಗಡೆ ಬಿಟ್ಟಿರ್ತಾರೆ. ಈ ಬಟ್ಟೆ ಹಿಂಗೆ ಹಾಕ್ತಾ ಇದ್ದೀನಿ ಅಂತ ಮಾತ್ರ ಹೇಳ್ತಾ ಹಿಂಗೆ ಸ್ಟೈಲ್ ಮಾಡಿ ತೆಗಿತಾ ಹೋಗ್ತಾರೆ. ನಮ್ಮ ಮೈಂಡ್ ಇಲ್ಲೇ ಇರುತ್ತೆ, ಇಲ್ಲೇ ಇರುತ್ತೆ ಆ ಅಂತ ನೋಡ್ಕೊಳ್ತಾ ಮೌಢ್ಯತೆಗೆ ರಹದಾರಿ ಮಾಡ್ಕೊಳ್ತೀವಿ. ಬನ್ನಿ, ಸತ್ಯದ ಕಡೆ ನಮ್ಮ ಮನಸ್ಸು ಮಾಡೋಣ. ಹುಲಿಕಲ್ ನಟರಾಜ್ ಯೂಟ್ಯೂಬ್ನಲ್ಲಿ 6 ಕೋಟಿ ಜನ ಇದ್ದಾರೆ, 43 ಲಕ್ಷದ ಜನ ಅದರೊಳಗಡೆ ಇದ್ದಾರೆ, ಪ್ರತಿನಿತ್ಯ ನೋಡ್ತಾರೆ. ನೀವು ನೋಡಿ, ಪ್ರತಿ ತಿಂಗಳು ಅಮಾವಾಸ್ಯೆ, ಅಮೃತ ಅಮಾವಾಸ್ಯೆ ಮನೆಯಲ್ಲೇ ಕೂತ್ಕೊಂಡು ಮಾತಾಡಿ. ಕರಿಮಣಿ ಕರಿಮಣಿ ಹೇಗೆ ನಿಮ್ಮ ಮನಸ್ಸು ಹೋಗುತ್ತೆ, ವಿಜ್ಞಾನ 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 ಹಾಗೆ ಮನಸ್ಸು ಹೋಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.